ಮಾತುಗಳು ಮುಖ್ಯವೆಂದು ತೋರುತ್ತದೆ. ಒಂದೇ ಒಂದು ಮಾತು ಜನರನ್ನು ಸಂತೋಷಪಡಿಸಬಹುದು ಮತ್ತು ಒಂದೇ ಒಂದು ಮಾತು ನೋವುಂಟು ಮಾಡಬಹುದು. ಗಂಡ ಹೆಂಡತಿ ನಡುವೆಯೂ ಸಹ ಒಂದೇ ಒಂದು ಮಾತು ಅವರ ಮುಖಗಳನ್ನು ಕೆಂಪು ಅಥವಾ ಕಾಂತಿಯುತವಾಗಿಸುತ್ತದೆ. ಒಂದೇ ಪದದಿಂದ ಕುಟುಂಬಗಳು ನಾಶವಾಗುವ ಸುದ್ದಿಗಳನ್ನು ಮತ್ತು ಮಾತುಗಳಿಂದಾಗಿ ನೆರೆಹೊರೆಗಳು ಅಥವಾ ದೇಶಗಳಲ್ಲಿನ ತೊಂದರೆಗಳ ಸುದ್ದಿಗಳನ್ನು ನಾನು ನೋಡಿದಾಗ ಜೀವನದಲ್ಲಿ ಮಾತುಗಳು ಎಷ್ಟು ಮುಖ್ಯವೆಂದು ನನಗೆ ಅರಿವಾಗುತ್ತದೆ. ನಂಬಿಕೆಯ ಜೀವನವನ್ನು ನಡೆಸುವಲ್ಲಿ ಮಾತುಗಳು ಇನ್ನೂ ಹೆಚ್ಚು ಮುಖ್ಯ. ಆದಿಕಾಂಡದ ಪ್ರಕಾರ ಆದಾಮನ ಕಾಲದಿಂದಲೂ ಸೈತಾನನು ಒಂದೇ ಮಾತಿನಿಂದ ಮರಣವನ್ನುಂಟು ಮಾಡಿದ್ದಾನೆ. ಆದರೆ ದೇವರು ತನ್ನ ವಾಕ್ಯದ ಮೂಲಕ ಜೀವವನ್ನು ನೀಡಿದ್ದಾರೆ. ಇದು ಈ ಇತಿಹಾಸದ ಆರಂಭವನ್ನು ಗುರುತಿಸುತ್ತದೆ. ದೇವರು ಬೆಳಕು ಮತ್ತು ನೀವು ಬೆಳಕಿನ ಮಕ್ಕಳು. ಬೆಳಕಿನ ಮಕ್ಕಳಂತೆ ದೇವರ ಮಹಿಮೆಯನ್ನು ಪ್ರದರ್ಶಿಸುತ್ತಾ ನೀವು ನಿಮ್ಮ ಎಲ್ಲಾ ಕಾರ್ಯಗಳಲ್ಲಿ ದಯೆಯುಳ್ಳವರಾಗಿರಬೇಕು ಮತ್ತು ಪವಿತ್ರರಾಗಿರಬೇಕು. ಸತ್ಯವೇದವು ನಿಮ್ಮ ಬಾಯೊಳಗಿಂದ ಯಾವ ಕೆಟ್ಟ ಮಾತು ಹೊರಡಬಾರದು. ಭಕ್ತಿಯನ್ನು ವೃದ್ಧಿ ಮಾಡುವಂಥ ಕಾಲೋಚಿತವಾದ ಮಾತು ಇದ್ದರೆ ಕೇಳುವವರ ಹಿತಕ್ಕಾಗಿ ಅದನ್ನು ಆಡಿರಿ ಎಂದು ಹೇಳುತ್ತದೆ. ನಮ್ಮ ಸ್ವಂತ ಆಸೆಗಳನ್ನು ಕತ್ತಲೆಯಲ್ಲಿ ಅನುಸರಿಸುವ ಬದಲು ನಾವು ನಮ್ಮ ಮಾತುಗಳನ್ನು ಎಚ್ಚರಿಕೆಯಿಂದ ಗಮನಿಸಬೇಕು ಮತ್ತು ನಮ್ಮ ಕಾರ್ಯಗಳನ್ನು ವಿನಮ್ರಗೊಳಿಸಬೇಕು. ಮೃದುವಾದ ಪ್ರತ್ಯುತ್ತರವು ಸಿಟ್ಟನ್ನಾರಿಸುವುದು, ಬಿರುನುಡಿಯು ಸಿಟ್ಟನ್ನೇರಿಸುವುದು. ಇತರರನ್ನು ಕೆರಳಿಸುವ ಪದಗಳನ್ನು ಬಳಸುವುದನ್ನು ತಡೆಯುವ ಮೂಲಕ ಮತ್ತು ಬದಲಿಗೆ ಗೌರವಿಸುವ, ಪ್ರೋತ್ಸಾಹಿಸುವ ಮತ್ತು ಸಂತೋಷವನ್ನು ತರುವ ಮಾತುಗಳನ್ನು ಆರಿಸಿಕೊಳ್ಳುವ ಮೂಲಕ ನೀವು ಇತರರಲ್ಲಿ ಕೋಪವನ್ನು ತಗ್ಗಿಸಬಹುದು. ನಾವು ನಮಗೆ ಸಂತೋಷ ತರುವ ಮಾತುಗಳನ್ನಾಡುವುದಲ್ಲದೆ ಕೇಳುಗರಿಗೂ ಸಂತೋಷ ತರುವ ಮಾತುಗಳನ್ನಾಡಬೇಕು. ನಾವು ಇತರರ ಹೃದಯಗಳನ್ನು ಸಂತೋಷಪಡಿಸಿದಾಗ ಅವರು ಸತ್ಯವನ್ನು ಕೇಳುತ್ತಾರೆ ಮತ್ತು ದುರ್ಬಲರ ನಂಬಿಕೆ ಬೆಳೆಯುತ್ತದೆ. ನಮ್ಮ ನಂಬಿಕೆಯ ಜೀವನದಲ್ಲಿ ಮಾತುಗಳಿಂದ ನೋಯಿಸುವುದು ಒಂದು ಪ್ರಮುಖ ಸಮಸ್ಯೆಯಾಗಿದೆ.
ಒಬ್ಬ ವ್ಯಕ್ತಿಯು ತನ್ನ ನಂಬಿಕೆಯನ್ನು ಎತ್ತಿಹಿಡಿಯಲು ಪ್ರಯತ್ನಿಸುತ್ತಿರುವಾಗ ನೋವುಂಟು ಮಾಡುವ ಮಾತುಗಳಿಂದ ಸಭೆಗೆ ಹೋಗುವುದನ್ನು ನಿರುತ್ಸಾಹಗೊಳಿಸಿದರೆ, ಅದು ಒಂದೇ ಒಂದು ಪದವು ಆತ್ಮವನ್ನು ನಾಶಮಾಡಿದಂತೆ ಇರುತ್ತದೆ. ನಮ್ಮ ಮಾತುಗಳು ನೋವುಂಟು ಮಾಡುತ್ತವೆಯೇ ಅಥವಾ ಸಂತೋಷವನ್ನು ತರುತ್ತವೆಯೇ ಎಂದು ನಾವು ವಿವೇಚಿಸಲು ಸಾಧ್ಯವಾಗುತ್ತದೆ. ಕೆಲವೇ ಮಾತುಗಳಿಂದ ರಕ್ಷಿಸಲ್ಪಟ್ಟ ಜನರಿಲ್ಲವೇ? ಯೇಸುವನ್ನು ಶಿಲುಬೆಗೇರಿಸಿದಾಗ ಆತನ ಪರವಾಗಿ ಮಾತನಾಡಿದ ಕಳ್ಳನು ಧರ್ಮವಿಧಾಯಕನಾದ ದೇವರ ವಾಕ್ಯದಿಂದ ತಕ್ಷಣವೇ ರಕ್ಷಿಸಲ್ಪಟ್ಟನು. ಹೀಗಾಗಿ ಸೌಜನ್ಯದಿಂದ ಮಾತನಾಡುವ ಮೂಲಕ ನೀವು ಅನೇಕ ಆತ್ಮಗಳನ್ನು ರಕ್ಷಿಸಬಹುದು. ನೀವು ಪರಲೋಕ ರಾಜ್ಯದಲ್ಲಿ ರಾಜವಂಶಸ್ಥದ ಯಾಜಕವರ್ಗದವರು. ರಾಜಾದಿರಾಜರಾದ ದೇವರ ಮಕ್ಕಳಾಗಿ ನೀವು ನಿಮ್ಮ ಮಾತುಗಳಲ್ಲಿಯೂ ಕಾರ್ಯಗಳಲ್ಲಿಯೂ ಪವಿತ್ರರಾಗಿರಬೇಕು. ಈ ಭೂಮಿಯಲ್ಲಿ ಗೌರವಾನ್ವಿತರಾಗಿರಲು ಸ್ವಯಂ ನಿಯಂತ್ರಣದ ಅಗತ್ಯವಿರುವ ಅನೇಕ ವಿಷಯಗಳಿವೆ. ನೀವು ಬಯಸಿದ್ದನ್ನೆಲ್ಲ ಮಾಡುವುದು ಆರಂಭದಲ್ಲಿ ಒಳ್ಳೆಯದೆನಿಸಬಹುದು, ಆದರೆ ಕೊನೆಯಲ್ಲಿ ನಿಮಗೆ ನಿಜವಾಗಿಯೂ ಬೇಕಾದುದನ್ನು ನೀವು ಪಡೆಯುವುದಿಲ್ಲ. ನೀವು ದೇವರ ವಾಕ್ಯಕ್ಕೆ ವಿಧೇಯರಾಗದಿದ್ದರೆ ನೀವು ಒಂದು ದೊಡ್ಡ ನಿಧಿಯನ್ನು ಕಳೆದುಕೊಳ್ಳುತ್ತೀರಿ. ವಾಕ್ಯಕ್ಕೆ ವಿಧೇಯರಾಗುವುದರ ಫಲಿತಾಂಶವು ಪರಲೋಕ ರಾಜ್ಯವಾದ ಪರಲೋಕ ಕಾನಾನ್ ಆಗಿದೆ. ದೇವರು ಇಸ್ರಾಯೇಲ್ಯರನ್ನು ಕಾನಾನ್ ದೇಶಕ್ಕೆ ಮುನ್ನಡೆಸುತ್ತಿದ್ದಾಗ ಅವರು ಆ ಪ್ರಕ್ರಿಯೆಯಲ್ಲಿ ತುಂಬಾ ದೂರು ನೀಡಿದರು. ದೇವರು ಅವರನ್ನು ನಲವತ್ತು ವರ್ಷಗಳ ಕಾಲ ಅರಣ್ಯದಲ್ಲಿ ನಡೆದುಕೊಂಡು ಹೋಗುವಂತೆ ಮಾಡಿದ್ದು ಅಂತಿಮವಾಗಿ ಅವರನ್ನು ಆಶೀರ್ವದಿಸುವುದಕ್ಕಾಗಿದೆ ಅಲ್ಲವೇ? ನಾವು ದೂರುಗಳನ್ನು ಇಟ್ಟುಕೊಳ್ಳಬಾರದು. ನಾವು ಪ್ರವಾದನೆಗಳನ್ನು ನಂಬಬೇಕು ಮತ್ತು ಕೃತಜ್ಞರಾಗಿರಬೇಕು. ನಾವು ಸುಂದರವಾದ ಮಾತುಗಳನ್ನು ಆಡೋಣ ಮತ್ತು ಸುಂದರವಾದ ಪಾದಗಳನ್ನು ಹೊಂದಿರುವವರೂ ಆಗೋಣ. ನಿತ್ಯಜೀವದ ಸತ್ಯ, ಹೊಸ ಒಡಂಬಡಿಕೆಯ ಪಸ್ಕ ಮತ್ತು ಈ ಸತ್ಯವನ್ನು ನಮಗೆ ತಂದ ಪವಿತ್ರಾತ್ಮನ ಕಾಲದಲ್ಲಿ ರಕ್ಷಕರಾದ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರ ಬಗ್ಗೆ ತಿಳಿದಿಲ್ಲದವರಿಗೆ ನಾವು ಶ್ರದ್ಧೆಯಿಂದ ಕಲಿಸೋಣ. ದೇವರು ನಮ್ಮ ಜೀವಗಳನ್ನು ಹೇಗೆ ಅಮೂಲ್ಯವೆಂದು ಪರಿಗಣಿಸಿ ರಕ್ಷಿಸುತ್ತಾರೋ ಹಾಗೆಯೇ ನಾವು ಇತರರ ಜೀವಗಳನ್ನು ಅಮೂಲ್ಯವೆಂದು ಪರಿಗಣಿಸಿದಾಗ ಅವರಿಗೆ ಸಹಾಯ ಮಾಡಲು ಮತ್ತು ದೇವರ ವಾಕ್ಯವನ್ನು ಹಂಚಿಕೊಳ್ಳಲು ನಾವು ಪ್ರೇರೇಪಿಸಲ್ಪಡುತ್ತೇವೆ. ದೇವರಂತಹ ಹೃದಯವನ್ನು ಹೊಂದಿರುವುದು ಸಮೃದ್ಧ ಸುವಾರ್ತೆಗೆ ಮತ್ತು ಫಲ ಪಡೆಯಲು ಕಾರಣವಾಗುತ್ತದೆ.
ಪರಲೋಕರಾಜ್ಯದಲ್ಲಿ ಪೌರತ್ವವನ್ನು ಹೊಂದಿರುವ ನಿಮ್ಮನ್ನು ಆತನ ಮಹಿಮೆಯನ್ನು ಪ್ರತಿಬಿಂಬಿಸುವ ಜೀವಿಗಳನ್ನಾಗಿ ಪರಿವರ್ತಿಸಲು ದೇವರು ನಿಮ್ಮನ್ನು ಕೃಪೆ ಮತ್ತು ಸದ್ಗುಣದ ಮಾತುಗಳನ್ನು ಮಾತ್ರ ಮಾತನಾಡಲು ಕೇಳಿಕೊಂಡರು. ದೇವರು ಬೇಗನೆ ಕೋಪಗೊಳ್ಳುವವರನ್ನು ವಿನಮ್ರ ಹೃದಯದಿಂದ ಮತ್ತು ಕಠಿಣವಾಗಿ ಮಾತನಾಡುವವರನ್ನು ಸೌಮ್ಯವಾದ ಮಾತುಗಳಿಂದ ಪರಿಷ್ಕರಿಸಿ ಅವರನ್ನು ಸುಂದರವಾಗಿಸುತ್ತಾರೆ. ಅಭ್ಯಾಸವನ್ನು ಬದಲಾಯಿಸುವುದು ಕಷ್ಟವೆಂದು ಕಂಡುಕೊಳ್ಳುವವರಿಗೆ ದಯವಿಟ್ಟು ನನಗೆ ಹೆಚ್ಚು ಮೃದುವಾಗಿ ಮಾತನಾಡಲು ಸಹಾಯ ಮಾಡಿ ಎಂದು ಪ್ರಾರ್ಥಿಸುವುದು ಒಂದು ಮುನ್ನಡೆಯ ಮಾರ್ಗವಾಗಿದೆ. ತಂದೆ ದೇವರು ಎಲ್ಲವನ್ನೂ ಕೇಳುತ್ತಾರೆ. ದೇವರ ಪರಿಷ್ಕರಣಾ ಪ್ರೀತಿಯನ್ನು ನಾವು ಕಷ್ಟವೆಂದು ನೋಡಬಾರದು, ಆದರೆ ಆತನು ನಮ್ಮನ್ನು ಹೇಗೆ ರೂಪಿಸುತ್ತಿದ್ದಾರೆ ಎಂಬುದಕ್ಕೆ ಕೃತಜ್ಞರಾಗಿರೋಣ. ಯಾವಾಗಲೂ ಬೆಚ್ಚಗಿನ ಮತ್ತು ವಿನಮ್ರ ಮಾತುಗಳಿಂದ, ಕೇಳುವವರಿಗೆ ಆಹ್ಲಾದಕರ ಮತ್ತು ದಯೆ ತೋರುವ ಮಾತುಗಳಿಂದ, ಆಶೀರ್ವಾದವನ್ನು ತರುವ ಮಾತುಗಳಿಂದ ಮತ್ತು ನೀವು ಪರಲೋಕ ರಾಜ್ಯವನ್ನು ಪ್ರವೇಶಿಸುವಂತೆ ಪರಲೋಕ ರಾಜ್ಯಕ್ಕೆ ಮುನ್ನಡೆಸುವ ಮಾತುಗಳಿಂದ ದೇವರನ್ನು ಮೆಚ್ಚಿಸಿ.